ಇವತ್ತಿನ ಮಾರ್ಕೆಟಲ್ಲಿ ಸೂಪರ್ ಹಿಟ್ಟೆಲ್ಲ ಸಿಗಲ್ಲ. ಸೂಪರ್ ಹಿಟ್ ಸಿಗಬೇಕು ಅಂದರೆ ಅದು ಯಾವುದೋ
ಸರ್, ನಾನು ಸೂಪರ್ ಅಂದ್ರೆ ನೀವು ಇಟ್ಟೆ ಹೇಳಿದ್ರೆ ಸೂಪರ್ ಹಿಟ್.
<laughs> ಅಷ್ಟೇ. ಯಾವುದದು ಪುಷ್ಪ, ನಾನು ಅದೇ ಹೇಳ್ತಾ ಇದ್ದೆ ಇವಾಗ. ಪುಷ್ಪ ತಗೊಳ್ಳಿ, ಕಾಂತಾರ ತಗೊಳ್ಳಿ, KGF ತಗೊಳ್ಳಿ, ಎಲ್ಲ ನೆಗೆಟಿವ್ ಶೇಡು ಕ್ಯಾರೆಕ್ಟ್ರು ಅಲ್ವಾ? ಪುಷ್ಪ 1ನಲ್ಲೂ ನೆಗೆಟಿವ್, 2ನಲ್ಲೂ ನೆಗೆಟಿವ್, ಕಾಂತಾರನಲ್ಲೂ ಸ್ಮಗ್ಲರು ನೆಗೆಟಿವ್, KGFಲ್ಲೇನು ನೆಗೆಟಿವ್, ಸ್ಮಗ್ಲರೇ ಗೋಲ್ಡ್. ಅಂದರೆ ಎಲ್ಲಿ ಭಾರತ ದೇಶದಲ್ಲಿ ಇವಾಗ ಇದನ್ನು ಇಷ್ಟಪಡ್ತಾ ಇದ್ದಾರಾ? ಹೀರೋ ಅಂತಂದರೆ ನಮಗೊಂದು ಕಲ್ಪನೆ ಇತ್ತಲ್ಲ, ಅದು ಹೋಗ್ಬಿಟ್ಟು ಸ್ಮಗ್ಲರು ಏನಂತಾರೆ, ಕಾಡಲ್ಲಿ ಕಾಡುಗಳ ಸ್ಮಗ್ಲರು, ಓ ಇವನು ಹೀರೋ ಅಂತ ಜನ ಅನ್ಕೋತಿದ್ದಾರೆ ಅಂದಾಗ ನಾವು ಅನ್ಕೋಬೇಕು ಆಡಿಯನ್ಸ್ ಚೇಂಜ್ ಆಗಿದ್ದಾರೆ. ಬಂಗಾರದ ಮನುಷ್ಯದಿಂದ ಓಮಿಗೆ ಬರೋಷ್ಟೊತ್ತಿಗೆ ಅವ್ರು ಅನ್ಕೊಂಡಿರ್ತಾರೆ ದೊರೆ ಭಗವಾನ್ ಅವರು, ಇವ್ರೇನಪ್ಪ ಓಮೆಲ್ಲ ಮಾಡ್ತಾವ್ರೆ, ನಾವು ಲವ್ವರು ಅಂದರೆ ಎಷ್ಟು ಮರ್ಯಾದೆಯಿಂದ ಪ್ರೀತಿಸೋದು ಹೇಳ್ತಿದ್ವಿ, ಇವ್ರು ನೋಡಿದ್ರೆ ಕಚ್ಚುಟ್ಟಲ್ಲೇ ಹಿಡಿತಾರೆ ಅಂತ ಅವ್ರು ಅನ್ಕೊಂಡಿರ್ತಾರೆ. ಈಗ ಅದೇ ಥರ ಇವ್ರನ್ನ ನೋಡಿ ನಾವು ಅನ್ಕೋಬೇಕಾಗುತ್ತೆ, ಕಾಲ ಚೇಂಜ್ ಆಯಿತು ಅಷ್ಟೇ. ಕಾಲ ಚೇಂಜ್ ಆಯಿತು, ಆಡಿಯನ್ಸ್ ಚೇಂಜ್ ಆದರು, ಹೀರೋಗಳು ಚೇಂಜ್ ಆದರು.
ಏನು ಅನ್ಸುತ್ತೆ ಟ್ರೆಂಡ್ ಚೇಂಜ್?
ಟ್ರೆಂಡ್ ಏನಿಲ್ಲ, ಅದು ಟ್ರೆಂಡ್ ಆಗ್ತಾ ಇರುತ್ತೆ. ಬಟ್ ಒಂದೇ ಪರ್ಮನೆಂಟಾಗಿ ಇರೋಲ್ಲ. ಈಗ ನಮ್ಮದು ಓಮೆಲ್ಲ ಆದಮೇಲೆ ಎ ಆದಮೇಲೆ ಒಂದಾಗೋಗಿತ್ತು, ಲವ್ ಸಿನಿಮಾ ಮಾಡೋಕ್ಕಾಗ್ತಿರ್ಲಿಲ್ಲ. ಎ ರಿಲೀಸ್ ಆದಮೇಲೆ ಮಾಮೂಲಿ ಲವ್ ಸ್ಟೋರಿಗಳು ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಏನು ಪುಸ್ತಕದ ಬದನೆಕಾಯಿ ಗುರು ಅಂದ್ಬಿಡೋರು, ಅದೆಲ್ಲ ಡ್ರಾಮಾ ಅಂದ್ಬಿಡೋ, ಆ ಥರ ಇಂಪ್ಯಾಕ್ಟ್ ಇತ್ತು ಎ ಪಿಕ್ಚರ್ದು. ಮುಂಗಾರು ಮಳೆ ಬಂತು. ಆಮೇಲೆ ಮುಂಗಾರು ಮಳೆ ಬರೋಕ್ಕೆ 4 ವರ್ಷ ಆಯಿತು. ಅಂದರೆ ಇದು ಮರೆಯೋಕ್ಕೆ, ಮರೆಯೋಕ್ಕೆ 3 ವರ್ಷ ಆಯಿತು. ಆಮೇಲೆ ಮುಂಗಾರು ಮಳೆ ಬಂತು. ಆಮೇಲೆ ಮತ್ತೆ
ಜೊತೆ ದುನಿಯಾನು ಬಂತು, ಸೈನೈಡ್ ಬಂತು.
ಅದು ಎದ್ದೇಳ್ತು.
ಅಲ್ಲ, ಲವ್ ಜೊತೆಗೆ ಕ್ರೈಮ್ ಬಂತು,
ಕ್ರೈಮ್ ಇದ್ರೂ ಲವ್ವೇ ಇತ್ತು ದುನಿಯಾದಲ್ಲಿ. ದುನಿಯಾ ಹೆಂಗಿತ್ತು ಗೊತ್ತಾ, ಅದು ಒಂಥರ ಏನಂತಾರೆ, ಒಬ್ಬ ಆರ್ಟಿಸ್ಟಿಕ್ ವ್ಯಕ್ತಿ ರೌಡಿಸಮ್ ಸಿನಿಮಾ ಮಾಡಿದ್ರೆ ಹೆಂಗೋ ಹಂಗಿತ್ತದು. ರೌಡಿಸಮ್ ಅನ್ನಿಸ್ತಿರ್ಲಿಲ್ಲ ಅದು.
ಜೊತೆ ಸೈನೈಡ್ ಇತ್ತು.
ಸೈನಾಡ್ ಬಿಡಿ, ಅದು ಇದು ಡಾಕ್ಯುಮೆಂಟ್ರಿ, ಅದು it's like more ಏನಂತಾರೆ ಫಿಕ್ಷನ್ ಅಲ್ಲ, ಅದು ಒಂದು ನಡೆದಿದ್ದ ವಿಚಾರ. ಅದು ಅಲ್ಲಿ ಕ್ಯೂರಿಯಾಸಿಟಿ ಏನದು, ಹೆಂಗಾಯ್ತು ಏನಾಯಿತು ಅಷ್ಟೇ ತಾನೇ. ವೀರಪ್ಪನಿಂದ ಓಡಿದ ಸಿನಿಮಾಗಳವೆಲ್ಲ, ಇದು LTTಯಿಂದ ಓಡಿದ್ದು, LTTಯಿಂದ ಓಡಿದ ಸಿನಿಮಾಗಳೆಲ್ಲ ಅಷ್ಟೇ ಅವು.
LTT
ಸೈನಾಡ್ ಅನ್ನೋದು ಅದರ್ವೈಸ್ ಇನ್ನೇನು, ನಮಗೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಗೊತ್ತಿತ್ತು. ಯಾರು ಅವನು ಶಿವರಸನು, ಶುಭ, ಧನು ಎಲ್ಲ ನಾವು ಇಂಡಸ್ಟ್ರಿಗೆ ಬಂದು ಹೊಸದ್ರಲ್ಲಿ ರಾಜೀವ್ ಗಾಂಧಿ ಮರ್ಡರ್ ಆಗಿತ್ತು. ನಮ್ಗೆ ಸ್ವಲ್ಪ ಬೇರೆ ವಿಷಯಗಳು ಗೊತ್ತಿತ್ತು. ಅವ್ರು ಸೈನಾಡಿಗೆ ಬರೋಷ್ಟೊತ್ತಿಗೆ ಏನು ಮಾಡಿದರು, ಬರೀ ಬೆಂಗಳೂರು ಪೋರ್ಷನ್ ಮಾಡಿದ್ರು ಅವರು. ಬೆಂಗಳೂರಿಗೆ ಹೆಂಗೆ ಬಂದರು, ಅದರಲ್ಲೂ ಕೆಲವು ರೆಸ್ಟ್ರಿಕ್ಟೆಡ್ ಆಗಿ ಮಾಡ್ತಾರೆ. ಇವತ್ತಿನ ದಿವಸ ಯಾರು ಮಾಡ್ತಾರೆ?
ಇಲ್ಲ, ಟ್ರೆಂಡು ಈಗ 2000 ಅಂತ ಲೆಕ್ಕ ಹಾಕೊಂಡ್ರೆ ಕಳೆದ 25 ವರ್ಷದಲ್ಲಿ ಟ್ರೆಂಡ್ ತುಂಬಾ ಚೇಂಜ್ ಆಗ್ತಾ ಇದೆ ಅನ್ನಿಸ್ತಾ?
ಸಿಕ್ಕಾಪಟ್ಟೆ ಚೇಂಜ್ ಆಗ್ಬಿಡ್ತು. ಟ್ರೆಂಡ್ ಯಾಕೆ ಚೇಂಜ್ ಆಯಿತು ಅಂದರೆ ಮಾರ್ಕೆಟ್ ಚೇಂಜ್ ಆಯಿತು.
2000ರಲ್ಲಿ ಮಾರ್ಕೆಟ್ ಹೆಂಗಿತ್ತು? ಥಿಯೇಟ್ರಲ್ಲಿ ಹಾಕಿ ನೀವು ದುಡ್ಡು ಮಾಡ್ಬೋದಾಗಿತ್ತು ಚೆನ್ನಾಗಿದ್ದರೆ. ಇವತ್ತು ಥಿಯೇಟ್ರಿಗೆ ಜನ ಬರಲ್ಲ.
ಅಲ್ಲ, ಆ ಟ್ರೆಂಡ್ ಚೇಂಜ್ ಮಾಡಿದೆ ಉಪೇಂದ್ರ ಅಂತ ಹೇಳ್ಬೋದು. ಈಗ
ಏನಿದು ನಾವು ಬಂದು ಮುಂಗಾರು ಮಳೆ ಹೊಡೆದ್ಬಿಡ್ತಲ್ಲ. ಎ ಎಫೆಕ್ಟ್ 3 ವರ್ಷ ಆಯಿತು ಸರ್, 3 ವರ್ಷ ಡೌನ್ ಆಗೋಯ್ತು.
ಸಾಕು 3 ವರ್ಷ. ಹಾಂ,
ಬಟ್ ಮುಂಗಾರು ಮಳೆ ಬಂದು ಎಬ್ಬಿಸ್ಬಿಡ್ತಲ್ಲ ಮತ್ತೆ. ಮುಂಗಾರು ಮಳೆ ಆದಮೇಲೆ ಆ ಥರ ಲವ್ ಸ್ಟೋರಿಗಳು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತಲ್ಲ, ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ ಬೇರೆಯವರಲ್ಲಿ ಚೆಲ್ಲ. ಆಮೇಲೆ ಚೆಲ್ಲಾಟ ಬಂತು, ಗಣೇಶ್ ಬಂದರು, ಗಣೇಶ್ ಇದೆಲ್ಲ ಬಂದ್ಬಿಡ್ತು, ಬೇರೆ ಸಿನಿಮಾಗಳು, ಗಾಳಿಪಟ ಗಾಳಿಪಟ ಅದೆಲ್ಲ ಬಂತು.
ಮತ್ತೆ ಚಂಡ ಬಂತು, ಇನ್ನೊಂದು ಬಂತು,
ಅವ್ರವರು ದುನಿಯಾ ವಿಜಿಗೆ ಇಮೇಜ್ಗೆ ಒಟ್ಟಲ್ಲಿ ಒಂದು 3-4 ಹೀರೋಗಳು ಬಂದ್ರಲ್ವ ಸರ್. ಗಣೇಶ್ ಬಂದ್ಬಿಟ್ರು, ವಿಜಯ್ ಬಂದ್ಬಿಟ್ರು, ಉಪೇಂದ್ರ ಆಸ್ it is ಇದ್ರು, sudeep ಬಂದ್ಬಿಟ್ರು, ಹುಚ್ಚ ಬಂದಿದ್ದು ಆವಾಗಲೇ.
sudeep ಮತ್ತೆ ಅದು ಅದೇ ಇದೆ ಹುಚ್ಚ, darshan ಮೆಜೆಸ್ಟಿಕ್.
ಅದೇ ಹುಚ್ಚ ಹುಚ್ಚ, ಹಾಂ, ಅದು ಹುಚ್ಚ, ಅದು ಹುಚ್ಚ ಏನಾಯಿತು, ಉಪೇಂದ್ರಗೆ ಬಂದಿತ್ತ ಪಿಕ್ಚರು. ಮೆಡ್ರಾಸಲ್ಲಿ ನೋಡ್ದೋ ಪಿಕ್ಚರ್ನ ಅದನ್ನು ನಾವು. ಅದರಲ್ಲಿ ಗುಂಡೊಡ್ಕೊಂಡಿರ್ತಾರಲ್ಲ ಕೊನೆಯಲ್ಲಿ, ಆ ಗುಂಡೊಡೆಯೋ ಸ್ಥಿತಿಲಿ ಉಪೇಂದ್ರ ಇರಲಿಲ್ಲ. 3 ಪಿಕ್ಚರು ಆಲ್ರೆಡಿ ಓಡ್ತಾಯಿತ್ತು ಶೂಟಿಂಗು. 2 ತೆಲುಗು ಪಿಕ್ಚರು, ಕನ್ನಡ ಎಲ್ಲ ಮಾಡಬೇಕಾಗಿತ್ತು, ಹಾಲಿವುಡ್ ಮಾಡಬೇಕಾಗಿತ್ತು, H2O ಮಾಡಬೇಕಾಗಿತ್ತು, ಸೂಪರ್ ಸ್ಟಾರ್ ಮಾಡಬೇಕಾಗಿತ್ತು, ತೆಲುಗುಲಿ ಓಕೆ ಮಾಟಾಯಿತು. ನೀತು ಇವರು ರೆಹಮಾನ್ ತಗೊಂಬಂದಿದ್ರು.
ಯಾರು ತೊಗೊಂಬಂದಿರು ಉಪೇಂದ್ರ
ಅಲ್ಲಿ ಪಿಕ್ಚರ್ ನೋಡ್ಕೊಂಬನ್ನಿ ಅಂತ ಹೇಳಿದರು. ಅಲ್ಲೊಂದು ನಟರಾಜ್ ಅಂತ ಯಾವುದೋ ಒಂದು ಥಿಯೇಟ್ರಲ್ಲಿ ನೋಡಿದ್ವಿ ನಾವು ಇಬ್ಬರು ಹೋಗ್ಬಿಟ್ಟು, ನಾವೆಲ್ಲ ಗ್ಯಾಂಗ್ 3-4 ಜನ ಹೋಗಿ ನೋಡಿದ್ವಿ. ಸೆಕೆಂಡ್ ಹಾಫ್ ನಮಗೆ ಬ್ರೈನ್ ಒಳಗೆ ಕೈ ಹಾಕಿ ಹಿಂಗೆ ತಿರ್ಗ್ದಂಗಿತ್ತು. ಬಟ್ ಸ್ಟಿಲ್ ನಾನು ಕೇಳಿದ್ದು ಒಂದೇ ಪಾಯಿಂಟು, ಗುಂಡು ಹೊಡೆಸ್ಕೋತೀಯಾ? ಹೊಡ್ಕೊಳ್ಳೋಂಗಿದ್ರೆ ಒಪ್ಕೋ ಪಿಕ್ಚರ್, ಅದರ್ವೈಸ್ ವೇಸ್ಟು. ಈ ಪಿಕ್ಚರೆಲ್ಲ ನಿಂತಿರೋದೇ ಆ ಕ್ಲೈಮ್ಯಾಕ್ಸ್ ಮೇಲೆ, ಬಿಟ್ಟರೆ ಇನ್ನೇನು ಇಲ್ಲ ಅದು. ಆಮೇಲೆ ಅದು ಯಾರೂ ಗುಂಡು ಹೊಡ್ಸ್ಕೊಳ್ಳೋಕೆ ರೆಡಿ ಇಲ್ಲದೆ sudeep ರೆಡಿ ಇದ್ದರು, ಓಡಿಸ್ಕೊಂಡ್ರು, ಅವರು ಹೀರೋ ಆದರು. sudeep ಬಂದ್ಬಿಟ್ರು. ಸ್ವಲ್ಪ ದಿನ ಆದಮೇಲೆ ಮೆಜೆಸ್ಟಿಕ್ ಬಂದ್ಬಿಡ್ತು. ಮೆಜೆಸ್ಟಿಕ್ ಬಿಡಿ ಅದು ಅಂದರೆ darshan ದು ಒಂದು ಸ್ಟೈಲು, ಸುದೀಪ್ದೊಂದು ಸ್ಟೈಲು. ಈಗ ಸುಮ್ಮನೆ ಹಂಗೆ ಕಂಪೇರ್ ಮಾಡ್ಕೊಂಡ್ರೆ rajinikanth kamal hassan ಥರ. sudeep ಒಂದು ಸ್ವಲ್ಪ ಕಷ್ಟಪಟ್ಟು ಸಿನಿಮಾಗಳು kamal hassan ಥರ ಏನೇನೋ ಸರ್ಕಸ್ ಮಾಡೋಣ ಅದು. darshan ನು ಆ rajinikanth ಥರ flow with the friend, flow with the trend. ಹಾಗೆ ಹೋದರು. ಒಂದು 8-10 ಸಿನಿಮಾ ಮಾಡಿದ್ಮೇಲೆ ಸೆಟ್ರ ಆದಮೇಲೆ ಸುಂಟ್ರಗಾಳಿ ಎಲ್ಲ ಬರೋಷ್ಟೊತ್ತಿಗೆ ಆಮೇಲೆ ಅವರು ಒಂದು ಈಜಿಗೆ ಕೂತ್ಕೊಂಡ್ರು.
ಇಮೇಜ್.
ಅದಕ್ಕೆ ಮುಂಚೆ ಏನು ಮಾಡಿದ್ರು ಅಂದರೆ ಅವರು ಮಾರ್ಕೆಟ್ ಕೊಟ್ಟೋಗೋಣ ಅಂತ ನುಗ್ಬಿಟ್ರು. sudeep ಹಂಗಿಲ್ಲ, ಫಸ್ಟಿಂದಲೇ ಕೇರ್ ತೊಗೊಳ್ತಾ ಬಂದರು. ನಾನು ಮಾಡೋ ಪಾತ್ರ ಹೆಂಗಿರ್ಬೇಕು, ರೆಗ್ಯುಲರ್ ಆಗಿರಬಾರ್ದು. ವಾಲಿ ಅದೇನೋ ಬೇರೆ ಮಾಡಿದ್ರು, ಸ್ವಾತಿ ಮುತ್ಯ ಮಾಡಿದ್ರು. ನೀವು ತಗೊಳ್ಳಿ ಸ್ವಲ್ಪ kamal hassan ಥರ ಟ್ರೈ ಮಾಡೋಕೆ ಹೋದ್ರು ಅವರು. ಆಮೇಲೆ ಕೊಂಚ ಸ್ವಲ್ಪ ದಿವಸ ಆದಮೇಲೆ ಇಬ್ಬರು ಯೋಚನೆ ಮಾಡ್ಬಿಟ್ಟು ನೀನು ambareesh, ನಾನು vishnuvardhan ಅಂತ ಸೆಟ್ಲ್ ಆಗ್ಬಿಟ್ರು ಅಲ್ವಾ. ಆಮೇಲೆ ಅವ್ರು vishnuvardhan ಅಂತ ಸಿನಿಮಾ ಮಾಡ್ಬಿಟ್ರು, ಇವ್ರು ambareesh ಜೊತೆ ಮಾಡ್ಬಿಟ್ರು. ಸೊ ಫಿಕ್ಸ್. ಈಗ ಹೆಂಗೆ ನಾನು ಯಾವಾಗಲೂ ಅನ್ಕೋತಿದ್ದೆ, ಯಾಕೆ ಇವ್ರು ಅವ್ರನ್ನೆಲ್ಲ ಬಿಟ್ಟು ಹೋಗಲ್ಲ ನಮ್ಮ ಹೀರೋಗಳು ಅಂತ.
ambareesh ಥರ darshan ಅಂತ ಆಗೋಯ್ತು ಸರ್, vishnuvardhan ಥರ sudeep ಅಂತ ಆಗೋಯ್ತು, ಶಂಕರ್ ನಾಗ್ ಥರ ಉಪೇಂದ್ರ ಅಂತ ಆಗೋಯ್ತು. ಅವ್ರು ಉಪೇಂದ್ರ ಅನ್ಕೊಳ್ತಿದ್ರು, ಜನ ಫಿಕ್ಸ್ ಮಾಡಿಬಿಟ್ರು ಇಂಡಸ್ಟ್ರಿಯವರು. ಶಿವರಾಜ್ಕುಮಾರ್ is Rajkumar place, ಅಥವಾ ಪುನೀತ್ ರಾಜ್ಕುಮಾರ್ is Rajkumar place. ಇನ್ಯಾರಿದ್ದಾರೆ? ದುನಿಯಾ ವಿಜಿ, ಟೈಗರ್ ಪ್ರಭಾಕರ್ ಅಂತ ತೊಗೊಂಡ್ಬಿಟ್ರು ಅವರು, ಅಲ್ವಾ? ಯಾಕೆ ಅವರವರೇ ಆಗಲಿಲ್ಲ ಅಂತ ಅಂದರೆ ಈಗ ಇದರಲ್ಲಿ ಆ ಕಾನ್ಸ್ಟಿಟ್ಯೂನ್ಸಿ ಅಂತಾರೆ ಗೊತ್ತಾ, ಆ ಕಾನ್ಸ್ಟಿಟ್ಯೂನ್ಸಿಗಳನ್ನ ಫಿಕ್ಸ್ ಮಾಡಿಕೊಂಡ್ರು
ಅವ್ರು ಹೋದ್ಮೇಲೆ ನೀವು
ನಾವು ಆ ಜಾಗದಲ್ಲಿ ಅಂತ. ಇನ್ನು ಮತ್ತೆ ಅನಂತ್ ನಾಗು ಶ್ರೀನಾಥ್ ಯಾರು ಅಂತ ಗೊತ್ತಿಲ್ಲ, ಕೃಷ್ಣನ ಅಥವಾ ಗಣೇಶನ ಗೊತ್ತಿಲ್ಲ. ಅವ್ರು ನೀವು ಕೇಳಿ, ಜನಗಳನ್ನ ಕೇಳಿ ಹಂಗೆ ಹಂಗೆ ಕಂಪೇರ್ ಮಾಡೋದು ಅವರು.
ಗಣೇಶ್ ಎಲ್ಲಿಗೆ ಹಾಕ್ತಾರೆ?
ಎಲ್ಲಿಗೆ ಹಾಕ್ಬೋದು ಗೊತ್ತಿಲ್ಲ, ಕಾಮಿಡಿ ಕಮ್ಮಿ ಇದಲ್ವಾ, ಯಾರಿದ್ರು ಹತ್ರ ಅನಂತ್ನಾಗೆ ಅಂದರೆ ಸುಲಭ ಅನ್ಸುತ್ತೆ ಅವ್ರಿಗೆ ಅದನ್ನು ಮಾಡೋದು. ಸಿನಿಮಾ ಮಾಡೋಕ್ಕೂ ಈಸಿನೇನೋ ಕತೆ ಮಾಡೋರಿಗೆ. ಇವ್ರನ್ನ ambareesh ಅನ್ಕೊಂಡ್ಬಿಟ್ರೆ, ಅವ್ರನ್ನ ವಿಷ್ಣು ಸರ್ ಅನ್ಕೊಂಬಿಟ್ರೆ ಬೆಟ್ರು ಅಂತ. ವಿಷ್ಣು ವಿಷ್ಣುನೇ, ambareesh ambareesh, ರಾಜ್ಕುಮಾರ್ ರಾಜ್ಕುಮಾರ್ನೇ. ಅವೆಲ್ಲ ನಾವು ರೀಪ್ಲೇಸ್ ಮಾಡೋಕೆ ಹೋಗ್ಬಾರ್ದು. ಅವ್ರ ಜಾಗ ಅವ್ರದ್ದು, ನಮ್ಮ ಜಾಗ ನಮ್ಮದು ಅಲ್ವಾ? ಯಾರಾದರೂ ರಾಜ್ಕುಮಾರ್ನ ಕಂಪೇರ್ ಮಾಡ್ಕೊಳಕ್ಕಾಯ್ತದ ಈ ಇಂಡಸ್ಟ್ರಿ? ನಾನು ಯಾವಾಗಲೂ ಹೇಳೋನು 10 ಪ್ಲೇಸ್. ಯಾಕಂದರೆ ನಾನು ಏನೇ ಕೇಳಿದೆ ಅಂದರೆ, ಕಮಲ್ ಒಂದು ಕಡೆ ಹೇಳ್ತಿದ್ರು, ಒಂದು ಇಂಟರ್ವ್ಯೂನಲ್ಲೋ ಎಲ್ಲೋ ಒಂದು ಕಡೆ ಹೇಳಿದ್ದಾರೆ, ನಾನು ಎಷ್ಟೆಲ್ಲ ಕಷ್ಟಪಡ್ತೀನಿ ಜನಗಳ ಹತ್ರ ಚಪ್ಪಾಳೆ ತಟ್ಸು, ಇವನು ಬಂದು ಹಿಂಗೆ ಅಂದ್ಬಿಟ್ಟು ಹೊಟ್ಟೋಗ್ತಾನೆ, ಜನ ಎಲ್ಲ ಅವನಿಂದ ಹೊಟ್ಟೋಗ್ತಾರೆ ಅಂತ. ರಜನಿ ನನ್ನಷ್ಟು ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಲ್ಲ ರಜನಿ. ನಾನು ಎಷ್ಟು ಕಷ್ಟ, ಖಾಲಿ ಏನೋ ಮಾಡ್ಕೊತೀನಿ, ಕೊಳ್ಳನ್ ಥರ ಆ್ಯಕ್ಟ್ ಮಾಡ್ತೀನಿ, ಪೆತ್ತನ್ ಥರ ಹೋಗ್ತೀನಿ, ಏನೇನೋ ಮಾಡ್ತೀನಿ. ಇವ್ರು ಬಂದ್ಬಿಟ್ಟು ಒಂದ್ಸಲ ಹಿಂಗಂತಾನೆ ಹಂಗಂತಾನೆ, ಫುಲ್ ಜನ ನೋಡ್ರೆ ಅಷ್ಟೇ ಜೋರಾಗಿ ನೋಡ್ತಾ ಇರ್ತಾರೆ ಪಿಕ್ಚರ್ನ ಅಂತ ಒಂದು ಕಡೆ ಅವ್ರು ಹೇಳಿದ್ದಾರೆ. ಯಾರೋ kamal hassan ಅವರು ಒಂದ್ಸಲ ರಜನಿಗೆ ಹೇಳಿದ್ರಂತೆ, ಯಾವಾಗ ಈಗಲ್ಲ, ನಾನು ನಿನ್ನಿರ್ತಾಲೆ ನಿಕ್ಕಮ್ಮ ಆ ಪೀರಿಯಡಲ್ಲಿ ಇಬ್ಬರು ಒಟ್ಟಿಗೆ ಮಾಡ್ತಿದ್ದಾಗ, ಎಷ್ಟು ದಿವಸ ಅಂತ ಇದ್ದಿದ್ದೇ ಮಾಡ್ತೇನೆ ನೀನು ಸ್ಟೈಲು ಸಿಗರೇಟು ಇದೆಲ್ಲ ಎಷ್ಟು ದಿವಸ ಅಂತ ಮಾಡ್ತೇನೆ, ಚೇಂಜ್ ಮಾಡ್ಕೋ, ಒಂದೇನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡು ಅಂತ. ಅವ್ರು ಹಿಂಗೇ ನೋಡ್ಕೊಂಡು ಒಂದು 2 ನಿಮಿಷ ಅಂದರೆ ನೋ ಇதான் ಕರೆಕ್ಟ್ ಅಂತಂತವ್ರು. ಒಂದು ಸ್ವಲ್ಪ ಯೋಚನೆ ಮಾಡಿಲ್ಲ, ಇதான் ಕರೆಕ್ಟ್ ಅಂದ್ರಂತೆ. ಅಂದರೆ ರಜನಿನ ಹೆಂಗೆ ಅನಲೈಸ್ ಮಾಡ್ಕೊಂಡ್ರು you think sir? Kamal Haasan ಇರುವಂಥ ಇಂಡಸ್ಟ್ರೀಲಿ ಅಷ್ಟು ಚೆನ್ನಾಗಿ ಚಾಕ್ಲೇಟ್ ಆಗಿರುವಂಥ kamal hassan ಜೊತೆ ನಿಂತ್ಕೊಂಡು rajinikanth ಸೂಪರ್ ಸ್ಟಾರ್ ಆಗಬೇಕು ಅಂದರೆ ನೀವು ಹೆಂಗೆ ಯೋಚನೆ ಮಾಡಿ ಸರ್? ಅದನ್ನೇ ಕೇಳೋರಂತೆ ಬಾಂಬೆಲಿ, ಹೆಂಗಯ್ಯ ಇದೆಯಾ ನೀನಲ್ಲಿ, kamal hassan ಅಷ್ಟು ಚೆನ್ನಾಗಿದ್ದಾನೆ, ಅಂಥ kamal hassan ಇರೋ ಜಾಗದಲ್ಲಿ ನೀನು ಸೂಪರ್ ಸ್ಟಾರ್ ಹೆಂಗಾದೆ ಅಂತ. ಸಿಕ್ಕಾಪಟ್ಟೆ ಅದು ಕೆಲಸ ಅದು ಅಲ್ವಾ?
ಸೊ sudeep ಕಮಲ್, sudeep ಕಮಲ್
ಅಂದರೆ ಅವರು ಸಿನಿಮಾಗಳೆಲ್ಲ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದ್ರಲ್ಲ ಚೆನ್ನಾಗಿ. ಅವರು ಸ್ವಲ್ಪ ನಟನೆಗೆ ಇದು ಮಾಡ್ತಾರೆ ಅವರು, ಏನೋ ಎಕ್ಸ್ಪೆರಿಮೆಂಟ್, ಒಂದೇ ಥರ ಕ್ಯಾರೆಕ್ಟರ್ ಮಾಡೋದು ಬೇಡ ಅಂತ ಹೋಗ್ತಿದ್ರು ಬಿಗಿನಿಂಗಲ್ಲೆಲ್ಲ. ವಾಲಿ ಬೇರೆ ಥರ ನೀವು ತಗೊಳ್ಳಿ, ಅವರು ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ರು ಅವರು. darshan ಎಕ್ಸ್ಪೆರಿಮೆಂಟ್ ಮಾಡಲಿಲ್ಲ, ಕಿಟ್ಟಿ ಆ್ಯಕ್ಷನ್ ಪಿಕ್ಚರ್ ಪಟ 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 ಅವರು ಏನು ಮಾಡಿಬಿಟ್ರು
ಅವರು ಮಾಡಿದ್ರಲ್ಲ ನಮ್ಮ ಪ್ರೀತಿಯ ರಾಮ.
ಹಾಂ, ಅದು ಒಂದು. ಅದೇ ಅವ್ರು ಏನು ಮಾಡೋದು ಅಂದರೆ ಒಂದು ಫಿಲಾಸಫಿ ಸರ್. ಪಟ ಪಟ ಪಿಕ್ಚರ್ ಒಪ್ಕೊಂಡ್ರು. ಯಾರ್ಯಾರಿದ್ದಾರೆ ದೊಡ್ಡ ಪ್ರೊಡ್ಯೂಸರ್ಗಳು ಅವರೆಲ್ಲ ಡೇಟ್ ಕೊಟ್ಕೊಂಡು ಹೋಗ್ತಾ ಹೋದ್ರು ಸರ್ ಅವರು. ಸಕ್ಸಸ್ ಆ್ಯಂಡ್ ಫೈಲ್ಯೂರ್ ನಂದಲ್ಲ, ನಾನು ಕೆಲಸ ಮಾಡ್ತೀನಿ ಅಂತ ಹೊಟ್ಟೋದ್ರು. ಇವರು ಎಲ್ಲ ನಂದು ಅಂತ ಕಷ್ಟಪಡ್ತಾ ಹೋದರು ಅಲ್ವಾ. ಸೊ ಇದೇನೆಂದರೆ ಒಬ್ಬೊಬ್ಬ ಆರ್ಟಿಸ್ಟ್ ಅವ್ರ ಮೇಲೆ ಅವ್ರಿಗೊಂದು ಜಡ್ಜ್ಮೆಂಟ್ ಇರುತ್ತೆ. ಈಗ ಉಪೇಂದ್ರ ಹೆಂಗೆ ಸೀರಿಯಲಿಸಮ್ ಮಾಡಿದ್ರಲ್ಲ, ಏನಲ್ಲ ಫಸ್ಟ್ ಎರಡು ರೀಲ್ ಇದೆಯಲ್ಲ ಅದು ಪಕ್ಕ ಉಪೇಂದ್ರನ ಜಡ್ಜ್ಮೆಂಟೇ ಅದು. ಆ ಎರಡು ರೀಲು ಇವತ್ತುವರೆಗೂ ಓಡಿಸ್ತಾ ಇರೋದು. ಅದು ಜಡ್ಜ್ಮೆಂಟ್ ಇದೆಯಲ್ಲ, ನನ್ನನ್ನು ನಾನು ಹೇಗೆ ಕಾಣಿಸ್ಕೋಬೇಕು ಸ್ಕ್ರೀನ್ ಮೇಲೆ ಅನ್ನೋದು ಉಪೇಂದ್ರ. ಅದು ಕಾಶಿನಾಥ್ ತಗೊಳ್ಳಿ, ಅನುಭವದಲ್ಲಿ ಕಾಶಿನಾಥ್ ಹೇಗೆ ಮಾಡಬೇಕು ಅಂತ ಕಾಶಿನಾಥ್ ತಾನೇ ಇಮ್ಯಾಜಿನ್ ಮಾಡ್ಕೋಬೇಕು. ಅದೊಂದು ಎಕ್ಸ್ಪೆರಿಮೆಂಟ್, ಅದೊಂದು ದೊಡ್ಡ ರಿಸ್ಕ್ ಅಲ್ವಾ ಅದು. ಅವರೇ ಡೈರೆಕ್ಟ್ ಮಾಡ್ತಿದ್ದರು, ಅವ್ರ ಕ್ಯಾರೆಕ್ಟರ್ ಹೆಂಗೆ ಮಾಡ್ತಾರೆ. ಸೊ ಈ ಥರ ಒಬ್ಬೊಬ್ಬ ಆರ್ಟಿಸ್ಟನ್ನು ಅವ್ರದನ್ನು ಹೆಂಗೆ ಪ್ರೆಸೆಂಟ್ ಮಾಡಬೇಕು ಅಂತ ಒಂದು ಮಾಡ್ಕೊಳ್ತಾರೆ. ಆ ಥರದಲ್ಲಿ kamal hassan ನಾನು ಕಷ್ಟಪಟ್ಟು ವೆರೈಟಿ ವೆರೈಟಿ ಮಾಡಬೇಕು ಅಂತ ಕಚ್ಕೊಂಡವರು. rajinikanth ಗಿಮಿಕ್ಸ್ ಮಾಡಿಕೊಂಡೇ ಹೋಗ್ಬೇಕು ಅಂತಲೇ ಹೋದವರು. ಆಮೇಲೆ ಅದನ್ನು ಬೇರೆ ಥರ ಅವರು ಅವ್ರ ಗುಣ, ಅವ್ರ ಕ್ಯಾರೆಕ್ಟ್ರು, ಅವ್ರ ಇಮೇಜು ಇವೆಲ್ಲ ಮತ್ತೆ ಕೊಂಟಾಗ್ತಾ ಹೋಗುತ್ತೆ ತಮಿಳ್ನಾಡಲ್ಲಿ. ಇವ್ರು ಹೆಂಗಿರ್ತಾರೆ, ಪಬ್ಲಿಕ್ ಜೊತೆ ಹೆಂಗಿರ್ತಾರೆ, ಯಾರ್ಯಾರಿಗೆ ಏನೇನು ಮಾಡ್ತಾರೆ, ಅದ್ರ ಮೇಲೆ ಕೌಂಟಾಗ್ತಾ 75 ವಯಸ್ಸು 73 ವಯಸ್ಸಾದ್ರೂ ಪಿಕ್ಚರು ಜೈಲರು ಓಡತ್ತೆ ಪಿಕ್ಚರು ಅಂತಂದ್ರೆ ನೀವು ಯೋಚನೆ ಮಾಡಿ. ಅವ್ರು ಹೊಡಿದೇನೆ ಅದು, ಬೇರೆಯವ್ರು ಹೊಡೆಯೋದು ಪಿಕ್ಚರ್ ಪೂರ್ತಿ. rajinikanth ಹೊಡೆಯೋದೇ ಇಲ್ಲ. ಅವ್ರ ಲಿಮಿಟೇಷನ್ ಏನಿದೆಯೋ ಅದನ್ನ ಇಟ್ಕೊಂಡು ಮಾಡಿದ್ರಲ್ಲ. ಸೊ ಅದು kamal hassan ಇವತ್ತು ಫಿಟ್ ಆಗಿದ್ದಾರೆ, ವಿಕ್ರಮ್ ಮಾಡಿದ್ರು. ಮತ್ತೆ ಇಬ್ಬರು ಹಿಂಗೆ ಬಂದುಬಿಟ್ರಲ್ಲ ಸರ್. kamal hassan ಹೇಳಿದ್ರು ಒಂದು ಇಂಟರ್ವ್ಯೂನಲ್ಲಿ, ಯಾರಿಗೋ ಫ್ಯಾನ್ಸ್ಗೆ ಮಾತಾಡೋ, ಆ ರಜನಿ ಪಿಕ್ಚರ್ ಮಾಡೋದು ನಿಲ್ಲಿಸ್ಬೇಡ ಅಂತೇಳಿ ಅಂತಂದರು. ಅವ್ರು ಹೇಳಿದ್ರು, ನೀ ಹೇಳಪ್ಪ ನಿಮ್ಮ ಇವ್ರಿಗೆ ರಜನಿಗೆ ಪಿಕ್ಚರ್ ಮಾಡ್ತಾ ಇರೋ ಕೇಳು, ನನಗೆ ಕಾಂಪಿಟೇಟರ್ ಇಲ್ಲ, ಅವರೇ ನನಗೆ ಕಾಂಪಿಟೇಟ್ರು, ಇವರೆಲ್ಲ ನನ್ನ ಕಾಂಪಿಟೇಟ್ರೇ ಅಲ್ಲ ಅಂದ್ಬಿಟ್ರು ಸರ್ ಅವರು. ಯಾರು ಇದ್ದಾರೋ ಈಗ ಅವ್ರ ರಜನಿ ಇರ್ಕರವಲ್ಲದ ಏನಕ್ಕೆ ಅವ್ರು ಕಾಂಪಿಟೇಟರ್ ಅಂತ ಅಂದ್ಬಿಟ್ರು ಅವರು. ಅದು ಹಂಗಿರುತ್ತೆ ಅದು. ಮಮ್ಮೂಟಿ, ರಜನಿ, kamal hassan, vishnuvardhan ಇವೆಲ್ಲ ಒಂದು ಕ್ಯಾಲಿಬರು.